So from there ಮಾದೇವದಲ್ಲಿ ನನ್ನ ಜರ್ನಿ ಸ್ಟಾರ್ಟ್ ಆಗಿರೋದು. ತುಂಬಾನೇ ತುಂಬ ಒಂದು ಹಳ್ಳಿ ಹುಡುಗಿ ಪಾತ್ರ ಆ್ಯಂಡ್ ಪಾರ್ವತಿ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ. ಈ ಕ್ಯಾರೆಕ್ಟರ್ ಈ ಸಿನಿಮಾದಲ್ಲಿ ಪಾರ್ವತಿನ ಆ್ಯಕ್ಟ್ ಮಾಡುವಾಗ, ಪಾರ್ವತಿ ಈ ಕ್ಯಾರೆಕ್ಟರ್ನ ಆ್ಯಕ್ಟ್ ಮಾಡುವಾಗ ತುಂಬ ಎಂಜಾಯ್ ಮಾಡಿ ಮಾಡಿರೋ ಕ್ಯಾರೆಕ್ಟರ್ ಇದು. ಸೊ I'm sure big ಸ್ಕ್ರೀನಲ್ಲೂ ತುಂಬ ಎಂಜಾಯ್ ಮಾಡ್ತೀರಾ. Thank you Naveen sir ನನಗೆ ಕಾಸ್ಟ್ ಮಾಡಿದ್ದಕ್ಕೆ. Of course Balu sir, producer Vinod sir, thank you. ತುಂಬ supportive co actor and also a very good friend. Teaser launch ಆಗಿದೆ, ಎಲ್ಲರೂ ಮಿಸ್ ಮಾಡದೆ ಶೇರ್ ಮಾಡಿ. ಇನ್ನೂ ತುಂಬ ಅಪ್ಡೇಟ್ಸ್ ಬರೋಕ್ಕಿದೆ ಸಿನಿಮಾದಲ್ಲಿ. I have to thank ನಮ್ಮ team, the assistant directors Kumar, thank you. Yashu, thank you so much. ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ. ಆ್ಯಕ್ಚುಲಿ ಈ ಸಿನಿಮಾ ನನ್ನ ಕ್ಯಾರೆಕ್ಟರ್ ಪ್ಲೇ ಮಾಡೋಕ್ಕೆ ನನಗೊಂದು ಸ್ವಲ್ಪ ಕಷ್ಟ ಆಗಿತ್ತು ಸ್ಟಾರ್ಟಿಂಗಲ್ಲಿ, but I think as a team they helped me a lot. So ಇಡೀ ತಂಡಕ್ಕೆ thank you so much.
Great. Okay, so ನಮ್ಮ ಪ್ರೊಡ್ಯೂಸರ್ ಸರ್ನ ಮಾತಾಡ್ಸ್ಬಿಡ್ಬೇಕು.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಎಲ್ಲ ನಮ್ಮ ಚಿತ್ರರಂಗದ ಹಿರಿಯರಿಗೆ, ಮಾಧ್ಯಮ ಮಿತ್ರರಿಗೆ, ನನ್ನ ಗೆಳೆಯರಿಗೆಲ್ಲ ನಮಸ್ಕರಿಸುತ್ತಾ ಫಸ್ಟ್ ಹೇಳ್ಬಿಡ್ತೀನಿ, ಕಾರಣಾಂತರದಿಂದ ಸ್ವಲ್ಪ ತಡವಾಯಿತು, ಕ್ಷಮೆ ಇರಲಿ. ಈಗ ಟೀಸರ್ ಬರೋಣ. ಟೈಗರ್ ಆಕ್ಟಿಂಗ್ ಬಗ್ಗೆ ಅಥವಾ ಅವರ ಫೈಟ್ ಬಗ್ಗೆ ಇಲ್ಲ ಅಥವಾ ಅವರ ಸ್ಕ್ರೀನ್ ಪ್ರೆಸೆನ್ಸ್ ಬಗ್ಗೆ ಮಾತಾಡೋಷ್ಟೊಂದು ದೊಡ್ಡವರು ನಾವಲ್ಲ. ಯಾಕಂದ್ರೆ ಎಲ್ಲರಿಗಿಂತ ಯುವಕರ ಕಾಣಿಸ್ಕೊಳ್ಳೋ ಟೈಗರ್ ನಮ್ಮೆಲ್ಲರೂ ಹಿರಿಯರೇ. ಅಂದ್ರೆ ಟೀಸರ್ ಬಗ್ಗೆ ಮಾತಾಡೋದಾದ್ರೆ ನಾನು ಅವ್ರ ಬಗ್ಗೆ ಮಾತಾಡಲ್ಲ. ಒಂದು ಆಡಿಯನ್ಸ್ ನೋಡಿದಾಗ ವಿಜುವಲ್ಸ್ ಆಗಿರಲಿ, ಆ ಮ್ಯೂಸಿಕ್ ಆಗಿರಲಿ, ಕ್ಯಾಮ್ರಾ ವರ್ಕ್ ಆಗಿರಲಿ, ತುಂಬಾ ಚೆನ್ನಾಗಿ ಮಾಡಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಸಬ್ಜೆಕ್ಟ್ ಕೂಡ ಬೇರೆ ಥರ ಇದೆ. ಪ್ಲಸ್ ಇತ್ತೀಚಿನ ದಿನಗಳಲ್ಲಿ 70s ಅನ್ನೋ ಒಂದು ಕತೆ ತುಂಬಾನೇ ಸಕ್ಸಸ್ ಆಯಿತು. ಈಗ 80s ಬಂದಿದ್ದೀವಿ. ಅದೇ ರೀತಿಯಲ್ಲಿ ಡಿಸೆಂಬರ್ 2023 ಬಿಗ್ಗೆಸ್ಟ್ ಹಿಟ್ ನಿಮ್ಮ ಪಕ್ಕದಲ್ಲಿ ಇಟ್ಟಿದ್ದಾರೆ. 24 ನಿಮ್ದಾಗಿರ್ಲಿ ಟೈಗರ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ನನ್ನ ಕಡೆಯಿಂದ ಇಡೀ ತಂಡಕ್ಕೆ ಆಲ್ the very best ಅಂತ ನನ್ನ ಮಾತನ್ನು ಮುಗಿಸ್ತೀನಿ. All the best to everybody, director, DOP, production house, especially my dear young video brother, all the very best to you.